Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಟೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಾರ್ನಿಂಗು. ಸೊ ಹಬ್ಬ ಇರೋದ್ರ ಕಾರಣ ಇವತ್ತೆಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ಸೊ ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೆ ನನ್ನ ಜೊತೆ ಕ್ಯೂಟಿನೂ ಇದ್ದಾರೆ ಇವತ್ತು. ಸೊ ಕ್ಯೂಟಿನ ಇವತ್ತು ಸ್ಕೂಲಿಗೆ ಕಳಿಸಿಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಕಿಚನೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡಬೇಕು, ಹಾಗಾಗಿ ಒಬ್ಬರು ಸಪೋರ್ಟ್ ಬೇಕು. ಹಾಗಾಗಿ ಅವಳನ್ನ ಮನೇಲೇ ಇಟ್ಕೊಂಡಿದ್ದೀನಿ ಇವತ್ತು. ಸೊ ಅವ್ರ ಜೊತೆ ಸೇರಿಕೊಂಡು ನಾನು ಇವತ್ತು ಕೆಲಸನ ಮಾಡಬೇಕು. ಜಾ ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ. ನಮ್ಮನೆ ಹೇಗೆ ಅಂದರೆ ವಾರದ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಅದು ಕ್ಲೀನ್ ಅಂತ ಅನಿಸೋದೇ ಇಲ್ಲ. ಏನಕ್ಕೆ ಅಂದರೆ ನಮ್ಮನೆ ರೋಡ್ ಸೈಡಲ್ಲಿರೋದು, ಗಾಡಿಗಳು ಓಡಾಡ್ತಾ ಇರ್ತವೆ, ಧೂಳೆಲ್ಲ ತುಂಬಿಕೊಂಡಿರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಹಬ್ಬ ಟೂ ಡೇಸ್ ಇಲ್ಲ ಒನ್ ಡೇ ಇದ್ದಾಗೆನ ನಾನೆಲ್ಲ ಕ್ಲೀನು ಮಾಡ್ಕೊತೀನಿ. ಹಾಗಾಗಿ ಇವತ್ತು ಸೊ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಕಡೆಯಿಂದ ಸ್ಟಾರ್ಟ್ ಮಾಡ್ಕೊಬೇಡ ಅಂತ ಇವಾಗ ಕಿಚನನ್ನು ಫಸ್ಟ್ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಕೊಂಡು ಕಿಚನಿಂದ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇವತ್ತು ಸ್ವಲ್ಪ ಶಾಪಿಂಗ್ ಇರ್ಬೋದು, ಎಲ್ಲ ವೀಡಿಯೋಸ್ನು ನನ್ನ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವ್ಲಾಗ್ನ ಕೊನೆವರೆಗೂ ನೋಡಿ.
ಸೊ ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಎತ್ತಿಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಕಿಚನು ಅಂತ. ಹಾಗೆ ಒಂದಷ್ಟು ಎಕ್ಸ್ಟ್ರಾ ಪ್ರಾಡಕ್ಟ್ಗಳೆಲ್ಲ ಇದ್ವು, ಯೂಸ್ ಮಾಡದೇ ಇರೋದೆಲ್ಲ, ಅದೆಲ್ಲ ರಿಮೂವ್ ಮಾಡಾಕ್ತೆ. ಸೊ ತುಂಬ ದಿನದಿಂದ ಹಾಗೆ ಇಟ್ಕೊಂಡಿದ್ದು, ಅದೆಲ್ಲ ನಾವು ಯೂಸು ಕೂಡ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅದನ್ನೆಲ್ಲ ತೆಗೆದು ಬಿಸಾಕ್ಬಿಟ್ಟೆ ಇವತ್ತು. ತುಂಬ ದಿನ ಅನ್ಕೊ ಇಟ್ಕೊಂಡಿದ್ದೆ, ಇವತ್ತು ಕುಡಿಯೋಣ ನಾಳೆ ಕುಡಿಯೋಣ ಅಂತ. ಆಮೇಲೆ ಗೊತ್ತಾಯ್ತು ಅದು ಎಕ್ಸ್ಪೈರಿ ಕೂಡ ಆಯಿತು, ಇನ್ನು ನಾನು ಅದನ್ನು ಮುಟ್ಟಲ್ಲ ಅಂತ ಗೊತ್ತಾದಮೇಲೆ. ಸೊ ಅಲ್ಲಿ ಎಲ್ಲ ಒಂಥರ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಎಲ್ಲ ತೆಗೆದು ಹಾಕ್ಬಿಡೋಣ ಅಂದ್ಬಿಟ್ಟು ಒಂದು ಕಡೆಯಿಂದ ಎಲ್ಲ ತೆಗೆದುಹಾಕಿ ಇಲ್ಲಿ ನೋಡ್ತಾ ಇರ್ಬೋದು ಡಬ್ಬ ಎಲ್ಲ ನಾನು ತೊಳೆದ್ಬಿಟ್ಟು ಕೊಟ್ಟೆ, ಬಾಕ್ಸ್ಗಳೆಲ್ಲ ಕ್ಯೂಟಿ ಎಲ್ಲ ಒಂದು ಬಟ್ಟೆ ತೊಗೊಂಡು ಎಲ್ಲ ಒರೆಸಿಡ್ತಾ ಇದ್ದಾಳೆ. ಸೊ ಒಬ್ಳಿಗೆ ಮಾಡೋದಕ್ಕೆ ಒಂದು ಸಲ ಎಲ್ಲ ಕೆಲಸ ಮಾಡೋದಕ್ಕೆ ಒಟ್ಟಿಗೆ ಒಂದೇ ದಿನ ಆಗಲ್ಲ. ಸೊ ನಮ್ಮನೆ ಸ್ವಲ್ಪ ರೋಡ್ ಸೈಡ್ ಇರೋದ್ರಿಂದ ಏನಾಗುತ್ತೆ, ಧೂಳೆಲ್ಲ ಜಾಸ್ತಿ ಬರುತ್ತೆ. ಹಾಗೆ ಮಕ್ಕಳು ಕೂಡ ಇರೋದ್ರಿಂದ ಡಸ್ಟು ತುಂಬಾ ಆಗ್ತಾ ಇರುತ್ತೆ. ಹಾಗೆಯೇ ಮಕ್ಕಳಿರೋದ್ರಿಂದ ಏನಾಗುತ್ತೆ ಅಂದರೆ, ನಾನು ಎರಡು ಮೂರು ದಿನದ ಮುಂಚೆನೇ ಮನೆ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ನನ್ನ ಮಕ್ಕಳು ಅದೇ ಥರ ಗಲೀಜು ಮಾಡಾಕ್ತಾರೆ. ಹಾಗಾಗಿ ಸೊ ನನಗೆ ಹಬ್ಬ ಅಂದರೆ ಫುಲ್ ಎಲ್ಲ ಫ್ರೆಶ್ ಆಗಿರಬೇಕು ಅನ್ನೋ ಥರ ನನಗೊಂಥರ ಅದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ. ನಾನು ಅವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಹಬ್ಬ ಅಂದಂಗೆ ಎಲ್ಲ ನನಗೆ ನೀಟಾಗಿ ಕಾಣಿಸ್ತಾ ಇರಬೇಕು, ಆ ಥರ ಎಕ್ಸ್ಪೆಕ್ಟ್ ಮಾಡ್ತೀನಿ. ಹಾಗೆ ಇಲ್ಲಿ ಫ್ರಿಜ್ಜು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದೆ. ಮುಗಿಸಾದ್ಮೇಲೆ ಸ್ವಲ್ಪ ಪೆಂಡಿಂಗ್ ಇತ್ತು ಕ್ಯೂಟಿಗೆ, ಅಷ್ಟರಲ್ಲಿ ಕ್ಯೂಟಿ ಎಲ್ಲ ಫ್ರಿಜ್ಜಲ್ಲಿರೋದೆಲ್ಲ ತೆಗೆದು ಆಚೆ ಇಟ್ಟಿದ್ರು. ಸೊ ಫ್ರಿಜ್ಜು ಕೂಡ ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಏನದೆ?
ನಿನ್ ಬಗ್ಗೆ ನೀನ್ ಅನುಮಾನ ಪಡ್ತಾ ಇದೀಯ ಅಂದ್ಮೇಲೆ ನಾನು ಬದುಕಿದ್ ಏನ್ ಪ್ರಯೋಜನ ಹೇಳು? ಇಲ್ಲ, ಈಗ್ಲೇ ಇಲ್ಲೇ ನಿನ್ ಕಣ್ಮುಂದೆನೆ ಸತ್ತೋಯ್ತೀನಿ. ಆಗ್ಲಾದ್ರೂ ನಿನ್ ಪ್ರೀತಿ ನಿಂಗೆ ಅರ್ಥ ಆಗ್ಬೋದು. ಸತ್ತೋಯ್ತೀನಿ ನಾನು.
ಅಯ್ಯೋ ಬ್ಯಾಡ, ತಲೆನೋವಾಯ್ತದೆ. ಸೊ ಹೂವುಗಳ ನೋಡಿ ಒಂದೊಂದು ಒಂದೊಂದು ದಿನ ತಗೊಬಂದಿದ್ದೀನಿ ಕವರ್. ಯಾವಾಗ ಯಾವಾಗ ಹೂವು ರೇಟ್ ಎಲ್ಲ ಕಮ್ಮಿ ಇರುತ್ತೆ, ಸೊ ಅವಾಗೆಲ್ಲ ತಂದಿಟ್ಕೊಂಡಿರೋದು. ಹಬ್ಬಕ್ಕೆ ಈ ಸಲ ಹೂವಾಗೆ ನನಗೆ ಪ್ರಾಬ್ಲಮ್ ಇಲ್ಲ. ಸೊ ಇದರಲ್ಲೆಲ್ಲ ಮಲ್ಲಿಗೆ ಹೂವು ಮತ್ತು ಮಲ್ಲೆ ಹೂವು ಇಟ್ಕೊಂಡಿದ್ದೀನಿ. ಇಲ್ಲಿ ಮಲ್ಲಿಗೆ ಹೂವು ಇದೆ. ಸೊ ಹೂವು ರೇಟ್ ಅಂತೂ ಈ ಸಲ ಜಾಸ್ತಿ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಫಸ್ಟಿಂದನೇ ಈ ಸಲ ಪ್ಲ್ಯಾನ್ ಮಾಡಿಕೊಂಡು ನಾನು ಹೂವುಗಳನ್ನ ತಗೊಂಡೆ. ಸೊ ಹೂವು ಅಂಗಡಿಯವ್ರು ಗೊತ್ತಿರೋದ್ರಿಂದ ರೇಟ್ ಜಾಸ್ತಿ ಆಗ್ಬಿಡುತ್ತೆ ಅಂತ ಫಸ್ಟೇ ಹೇಳ್ಬಿಟ್ಟಿದ್ರು. ಹಾಗಾಗಿ ಎಲ್ಲ ಹೂವುಗಳನ್ನು ನಾನು ಮುಂಚೆನೆ ತಂದಿಟ್ಕೊಂಡಿದ್ದೆ. ಇವತ್ತು ಹೋಗಿ ಕೇಳಿದ್ರೆ ಹೂವನ ಒಂದು ಮೊಳ ಬಂದ್ಬಿಟ್ಟು ನೂರು ರೂಪಾಯಿ ಹೇಳಿದ್ರು. ಸೊ ಹೇಗೋ ಮುಂಚೆನೆ ಇದೊಂದು ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡೆ, ಇಲ್ಲ ಅಂದ್ರೆ ನಾನು ಪ್ರತಿ ಸಲನೂ ಹೂವಾಗೇನೆ ಒಂದಷ್ಟು ಇದು ಮಾಡಬೇಕಾಗಿತ್ತು. ಹಾಗೆ ಬನ್ನಿ ತೋರಿಸ್ತೀನಿ ನನ್ನ ನೈಲ್ ಪಾಲಿಶ್ ಕಲೆಕ್ಷನ್. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೈಲ್ ಪಾಲಿಶ್ ಇಟ್ಕೊಂಡಿದ್ದೀನಿ ಅಂತ. ಸೊ ಮುಂಚೆ ಎಲ್ಲ ಹಾಗೆ ಇಟ್ಕೊತಾ ಇದ್ದೆ. ಸೊ ಮಾಮೂಲಿ ಬಾಕ್ಸಲ್ಲಿ ಹಾಕಿ ಇಟ್ಕೊತಾ ಇದ್ದೆ. ಏನಾಗ್ತಾ ಇತ್ತು ಅಂದರೆ ಎಲ್ಲ ಗಟ್ಟಿ ಗಟ್ಟಿಯಾಗಿ ಆಲ್ಮೋಸ್ಟ್ ಅರ್ಧ ಹಾಳಾಗಿರ್ತಿತ್ತು. ಅದಕ್ಕೆ ಈ ಸಲ ಈ ಥರ ಫ್ರಿಜ್ಜಲ್ಲಿ ಎಲ್ಲ ಇದೊಂದು ಮೇಲ್ಗಡೆದೊಂದು ಟಫ್ನ ಹೀಗೆ ಬಿಟ್ಕೊಂಡ್ಬಿಟ್ಟಿದ್ದೀನಿ. ಕಂಪ್ಲೀಟಾಗಿ ನೈಲ್ ಕಲರ್ಸ್ನ ಇದು ಮಾಡ್ಕೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ. ಸೊ ನನಗೆ ಇವಾಗ ಹಿರ್ಲಿ ಬ್ರ್ಯಾಂಡ್ ಅವ್ರದ್ದು ಜಾಸ್ತಿ ಇಷ್ಟ ಆಗುತ್ತೆ ನೈಲ್ ಕಲರ್ಸು. ಕ್ವಾಲಿಟೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಥರ ಬ್ರ್ಯಾಂಡು ಇದೆ, ಲ್ಯಾಕ್ಮಿಯಿಂದ ಹಿಡಿದು ಸೊ <laughs> ಲ್ಯಾಕ್ಮಿ ಮತ್ತು ಯಾವುದ್ಯಾವುದು ವೆರಿ ಮೆಸ್ಸಿ ಅಂತ ಯಾವ್ದ್ಯಾವ್ದು ಚೆನ್ನಾಗಿರುತ್ತೆ ಕಲರು ಎಲ್ಲ ತೊಗೊಬಂದು ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಮೊನ್ನೆ ಕ್ಲೀನ್ ಮಾಡಿದ್ದೆ, ಹಾಗಾಗಿ ಇದೆಲ್ಲ ಏನು ಕ್ಲೀನ್ ಮಾಡೋಕ್ಕೋಗಲ್ಲ. ಜಸ್ಟ್ ಇದು ಮಾತ್ರ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಇಲ್ಲೊಂದು ಕವರಲ್ಲಿ ಐತೆ. ಹೂವಗಳು ಖಾಲಿ ಆದರೆ ಸ್ವಲ್ಪ ಫ್ರಿಜ್ಜು ಫ್ರೀ ಆಗುತ್ತೆ, ಇಲ್ಲಾಂದರೆ ಫುಲ್ಲು ಅವೇ ಹೂವುಗಳನ್ನೇ ಜಾಸ್ತಿ ತುಂಬಿಟ್ಟಿದೆ ಇವತ್ತು. ಸೊ ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಾಯಿತು. ಸೊ ಇವಾಗ ಫ್ರಿಜ್ಜನ್ನು ಫ್ರಿಜ್ಜೇ ಡೀಪ್ ಕ್ಲೀನ್ ಮಾಡ್ತಿಲ್ಲ, ಜಸ್ಟ್ ಹಾಗೆ ಸಿಂಪಲಾಗಿ ಕ್ಲೀನ್ ಮಾಡ್ಕೊಂಡಿದ್ರು ಫ್ರಿಜ್ನ. ಯಾಕೆಂದರೆ ಕ್ಲೀನ್ ಮಾಡ್ಕೊಂಡಿದ್ದೆ, ಜಸ್ಟ್ ಇದನ್ನೆಲ್ಲ ಅರೇಂಜ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಈ ಕ್ಯಾಪ್ಸಿಕಮ್ನ ತಂದು ಒಂದು ವಾರ ಆಗೈತೆ. ನಾನು ಡಯಟ್ ಮಾಡಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ತಂದಿದ್ದೆ, ಅದನ್ನು ತಿಂದಿಲ್ಲ. ಹಾಗೆ ಇದು ಈ fruits Plum fruits, so ಇದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮರ್ತೇ ಹೋಗ್ಬಿಟ್ಟಿದ್ದೀನಿ ನಾನು.
Plum.
ಒಂದ್ಸಲ ಹಿಂಗೇನೆ ಫ್ರೂಟ್ಸ್ ಏನಾದ್ರು ಫ್ರಿಜ್ಜಲ್ಲಿ ಇಟ್ಟರೆ ನಾನು ಮರ್ತೋಗ್ಬಿಡ್ತೀನಿ. ಸೊ ಅದಕ್ಕೆ ಯಾವಾಗಲೂ ಬ್ಯಾಸ್ಕೆಟಲ್ಲೇ ಇಟ್ಕೊತೀನಿ. ಹಿಂಗೆ ಏನಾದರೂ ಇಟ್ಟರೆ ಅದು ಅಲ್ಲೇ ಮರ್ತೋಗ್ಬಿಡುತ್ತೆ. ಸೊ ಅದಕ್ಕೆ ಇವಾಗ ಅದನ್ನು ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ.
My milk maid.
ಕೆಲವೊಂದೊಂದ್ಸಲ ತರಕಾರಿ ಎಲ್ಲ ತಂದ್ಬಿಟ್ಟು ಫ್ರಿಜ್ಜಲ್ಲೆಲ್ಲ ಡಂಪಿಂಗ್ ಜಾಸ್ತಿ ಇದ್ದರೆ ಸೊ ಎಲ್ಲೆಲ್ಲಿ ಏನೇನು ಇರುತ್ತೆ ಅನ್ನೋದೇ ಹಿಂದೆ ಉಳಿತಿರೋವೆಲ್ಲ ಹಾಗೆ ಉಳ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ವಾರಕ್ಕೊಂದ್ಸಲ ಫ್ರಿಜ್ನೆಲ್ಲ ತೆಕ್ಕೊಂಡು ಸೊ ಯಾವ್ದು ಯೂಸ್ ಮಾಡಬೇಕು ಅದನ್ನೆಲ್ಲ ತೆಗೆದು ಮುಂದೆ ಇಟ್ಕೊಂಡ್ಬಿಡ್ತೀನಿ. ಪ್ರೆಸೆಂಟ್ ಯೂಸ್ ಮಾಡೋ ಅಂಥದ್ದೆಲ್ಲ. ನನ್ನ ಮಗಳದ್ದು ಚಳಿ. ಇದು ಮೇಲ್ಗಡೆ ಕೌಂಟ್ರೆಲ್ಲ ಫುಲ್ಲು ನಾನು ಮಸಾಲೆಗಳನ್ನ ಜಾಸ್ತಿ ಇಟ್ಕೊಂಡಿದ್ದೀನಿ. ಫ್ರೀಸರಲ್ಲೆಲ್ಲ ಮಸಾಲೆಗಳು, ಏಕೆಂದರೆ ಸ್ಮೆಲ್ಲೆಲ್ಲ ಹಾಗೆ ಇರುತ್ತೆ. ಸೊ ಅದಕ್ಕೆ ತಂದ ತಕ್ಷಣನೇ ಯೂಸ್ ಮಾಡಿದ ತಕ್ಷಣ ಅಲ್ಲೇ ಇಟ್ಕೊಂಡ್ಬಿಡ್ತೀನಿ. ಸೊ ಫ್ರಿಡ್ಜ್ ಒಳಗಡೆ ಎಲ್ಲ ಕ್ಲೀನ್ ಆಯಿತು, ಮೇಲ್ಗಡೆ ಒಂದು ಕ್ಲೀನ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ತುಂಬಿಸಿದೀವಿ ಅಂತ, ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಎಲ್ಲ ತುಂಬಿಸಿ ಇಟ್ಬಿಟ್ಟಿದ್ದೀವಿ ಇಲ್ಲಿ. ನನ್ನ ಮಕ್ಕಳು ಏನೇನು ಸಿಗುತ್ತೆ ಎಲ್ಲ ತಂದು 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 ಇಲ್ಲಿ ಹಾಕಿರ್ತಾರೆ. ಲಂಚ್ ಬ್ಯಾಗ್ ನೋಡಿ, ನಮ್ಮ ಕ್ಯೂಟಿ ಅಲ್ಲಿ ಹಾಕಿದ್ದಾಳೆ. ಸೊ ಇದನ್ನು ಮೇಲ್ಗಡೆ ಒಂದು ಕ್ಲೀನ್ ಮಾಡಿಕೊಂಡು ಆಯಿತು. ಹಾಗೆಯೇ ಓಕೆ, ಒಂದೇ ಸಲ ತೋರಿಸ್ತೀನಿ ನಾನು ಕಿಚನ್ ಹೆಂಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಕಿಚನ್ ಅಂತೂ ಸೂಪರಾಗಿ ಕ್ಲೀನ್ ಮಾಡಿದ್ದೀವಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೀವು ಸ್ವಲ್ಪ ಕಮ್ ಕ್ಯೂಟ್ ಇರೋದ್ರಿಂದ ಹೆಲ್ಪ್ ಆಯಿತು ನನಗೆ ಮಾಡೋದಕ್ಕೆ. ಬೇಗ ಬೇಗನೆ ಇವತ್ತು ಮಾಡಿ ಮುಗಿಸಿದ್ವು. ಹಾಗೆಯೇ ಕಿಚನ್ದು ಏನಾಗಿದೆ ಅಂದರೆ ಆ ಸ್ಟೀಲ್ ಪಾತ್ರೆಗಳೆಲ್ಲ ಸೇರಿಕೊಂಡು ಕೈ ನೋಡಿ ಇಲ್ಲಿ ಸರ್ಕಂತ ಕುಯ್ಕೊಂಡು ಹೋಗ್ತಿದೆ. ಚಾಕುಗಿಂತ ಜಾಸ್ತಿ ಶಾರ್ಪ್ ಆಗಿದ್ದಾವೆ ಅವು. ಕೈಯಲ್ಲಿ ನೋಡಿದ್ರೆ ಎಲ್ಲ ಕಡೆ ಕುಯ್ಕೊಂಡು ಕುಯ್ಕೊಂಡು ಹೋಗಿರೋ ಮಾರ್ಕ್ಸೇನೆ. ಸೊ ಅದಕ್ಕೆ ಕಿಚನ್ನಿಗೆ ನಾನು ಒಂದಷ್ಟು ಪ್ರಾಡಕ್ಟ್ಗಳನ್ನು ಕೂಡ ತೊಗೊಂಬಂದಿದ್ದೀನಿ. ಸೊ ಕಿಚನ್ನ ನಾನು ಮೇಕ್ಓವರ್ ಮಾಡಬೇಕು ಅಂತ ಆದಷ್ಟು ಬೇಗ ಆ ವಿಡಿಯೋನು ಮಾಡ್ತೀನಿ. ಹಾಗೆ ಇನ್ನೊಂದೆರಡು ಮೂರು ಪ್ರಾಡಕ್ಟ್ ಬರೋದಿದೆ. ಸೊ ಖಂಡಿತ ನಿಮಗೆ ನೆಕ್ಸ್ಟ್ ನನ್ನ ವಿಡಿಯೋದಲ್ಲಿ ಅಪ್ಡೇಟ್ಗಳು ಸಿಗ್ತಾ ಹೋಗುತ್ತೆ. ಕಿಚನ್ನ ನಾನು ನನಗೆ ನಮ್ಮನೇಲಿ ಇಷ್ಟವಾದ ಪ್ಲೇಸ್ ಅಂದರೆ ಕಿಚನ್. ಹಾಗಾಗಿ ಕಿಚನ್ನ ನಾನು ಆದಷ್ಟು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೋಸ್ಕರನೇ ಇರೋದೆಲ್ಲ ಬಾಕ್ಸ್ಗಳೆಲ್ಲ ತೆಗೆದ್ಬಿಟ್ಟು ಸೊ ಒಂದು ಕ ಒಂದೇ ಥರ ಯೂನಿಫಾರ್ಮ್ ಆಗಿ ಇಟ್ಬಿಡೋಣ ಅಂದ್ಬಿಟ್ಟು ಒಂದಷ್ಟು ಬಾಕ್ಸ್ಗಳು ಕೂಡ ಆರ್ಡ್ರ್ ಮಾಡಿದ್ದೀನಿ. ಸೊ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ ಒಂದೊಂದೇ ಕೆಲಸ ಮಾಡ್ಕೊಳ್ಳೋಣ.
ಫ್ರಿಜ್ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಸೊ ಎಲ್ಲ ಜೋಡಿಸಿಟ್ಮೇಲೆ ಆ್ಯಕ್ಚುಲಿ ಫ್ರಿಜ್ ಮೇಲೆ ಒಂದಷ್ಟು ಸ್ಟಫ್ ಇಟ್ಬಿಟ್ಟಿದ್ದೆ. ಏನಂದರೆ ನಂದು ಹೇರ್ ಡ್ರೈಯರ್ ಆಗಿರ್ಬೋದು, ವಾಚಸ್ ಆಗಿರ್ಬೋದು, ಇದನ್ನೆಲ್ಲ ಅದ್ರ ಮೇಲೆ ಇಟ್ಕೊಂಡಿದ್ದೆ. ಎಲ್ಲ ಫುಲ್ಲು ಒಂಥರ ಮೆಸ್ಸಿ ಮೆಸ್ಸಿಯಾಗಿ. ಹಾಗೆ ನನ್ನ ಮಕ್ಕಳು ಅಲ್ಲಿ ಲಂಚ್ ಬಾಕ್ಸ್ ಅಂತೆ, ಅವ್ರ ಚಿಕ್ಕ ಚಿಕ್ಕ ಬ್ಯಾಗ್ಗಳಂತೆ ಎಲ್ಲ ಅದ್ರ ಮೇಲೆ ತುಂಬಿದ್ರು. ಸೊ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸೊ ಎಲ್ಲ ತೆಗಿತಾ ಇದ್ದೀನಿ. ಸೊ ಒಂದು ಕಡೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಕಿಚನ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು, ಹಾಗೆ ಹಾಲಲ್ಲೂ ಕೂಡ ಎಲ್ಲದು ಫ್ರೀ ಲೈಕ್ ಟಿ ವಿ ಯೂನಿಟ್ ಆಗಿರ್ಬೋದು, ಹಾಗೆಯೇ ಶೋಕೇಸ್ ಇದೆಲ್ಲ ಕ್ಲೀನ್ ಮಾಡಿಕೊಂಡು, ಸೊ ಹಾಗೆ ಧೂಳೆಲ್ಲ ಕೂಡ ಆವಾಗಲೇ ಹೊಡ್ಕೊಬಿಟ್ಟಿದ್ದೆ ನಾನು, ಅದೆಲ್ಲ ಏನು ತೋರ್ಸೋಕ್ಕೆ ಹೋಗಿಲ್ಲ. ಸೊ ಧೂಳೆಲ್ಲ ಹೊಡ್ಕೊಂಡು ಹಾಗೆ ಫ್ರಿಜ್ ಮೇಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸೊ ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಅಲ್ಲಿ ಹಿಂದೆ ಎಲ್ಲ ನನ್ನ ಹೇರ್ ಆ್ಯಕ್ಸಸರೀಸ್ದು ಹೇರ್ ಡ್ರೈಯರ್ ಆಗಿರ್ಬೋದು, ಆಮೇಲೆ ಹೇರ್ ಸ್ಟ್ರೈಟ್ನರು, ಸೊ ಇದನ್ನೆಲ್ಲ ನಾನು ಹಿಂದೆ ಇಟ್ಕೊಂಡಿದ್ದೀನಿ. ಅಲ್ಲಿ ನನಗೇನೆಲ್ಲೂ ಪ್ಲೇಸ್ ಇಲ್ಲ ಅಷ್ಟು ಇಟ್ಕೊಳ್ಳೋದಕ್ಕೆ, ಅದಕ್ಕೆ ನಾನು ಇಲ್ಲೇ ಫ್ರಿಜ್ ಮೇಲೆ ಇಟ್ಕೊಂಡಿದ್ದೀನಿ. ಮತ್ತು ಅದು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಸೊ ಈ ವೆದರಲ್ಲಿ ನನಗೆ ಹೇರ್ ಡ್ರೈಯರ್ ಇರಲೇಬೇಕು, ಕ್ಯೂಟಿಗೆ ಹೇರ್ ಡ್ರೈ ಮಾಡೋದಕ್ಕಾಗಲಿ. ಅದಕ್ಕೆ ನನಗೆ ಸಿಗೋ ಥರ ಅವೈಲಬಲ್ ಯಾವ ಕಡೆ ಸಿಗುತ್ತೆ ಆ ಕಡೆ ನೀಟಾಗಿ ಇಟ್ಕೊಂಡೆ ಅದ್ರ ಮೇಲೆಲ್ಲ. ಸೊ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಾಯಿತು. ಫೈನಲಾಗಿ ಒಂದು ಈ ಕಬೋರ್ಡ್ ಇದನ್ನು ಕ್ಲೀನ್ ಮಾಡಬೇಕಾಗಿತ್ತು, ಅದೊಂದು ಲಾಸ್ಟಿಗೆ ಕ್ಲೀನ್ ಮಾಡಿಕೊಂಡೆ. ಸೊ ಇವಾಗ ನೋಡ್ತಾ ಇರ್ಬೋದು ನನ್ನ ಕಿಚನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಹಾಗೆ ಒಂದಷ್ಟು ಪ್ರಾಡಕ್ಟ್ಗಳೆಲ್ಲ ಎತ್ತಿ ಬಿಸಾಕಿದೆ ಅಂತ ಹೇಳಿದ್ನಲ್ಲ, ಈಗ ಸ್ವಲ್ಪ ಫೇಸು ಕೂಡ ಫ್ರೀ ಆಯಿತು. ಸೊ ಈ ಥರ ಇವಾಗ ಅರೇಂಜ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಕಿಚನು ಕೂಡ ಚೇಂಜ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಒಂದಷ್ಟು ಪ್ರಾಡಕ್ಟ್ಗಳು ಕೂಡ ಹೇಳಿದ್ನಲ್ಲ ಆವಾಗಲೇ ಬಂದಿದೆ, ಇನ್ನೊಂದು ಸ್ವಲ್ಪ ಬರೋದಿದೆ. ಸೊ ಇದೆಲ್ಲ ಇನ್ನೂ ಸ್ವಲ್ಪ ನೀಟಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗಲೂ ನನ್ನ ಕಿಚನ್ ನಂಗೆ ತುಂಬಾ ಇಷ್ಟ, ಬಟ್ ಇನ್ನೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಇವಾಗ ವ್ಲಾಗರ್ಸ್ ಎಲ್ಲ ನೋಡ್ತಾ ಇದ್ದರೆ ಒಬ್ಬೊಬ್ಬ ವ್ಲಾಗರ್ಸು ಒಂದೊಂದು ಥರ ಕಿಚನ್ನ ಡೆಕೋರೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಸೊ ನನಗೂ ಕೂಡ ನನ್ನ ಕಿಚನ್ನು, ನಮ್ಮ ಕಿಚನ್ ಇಷ್ಟೇ ಇರೋದು, ಪುಟ್ಟದಾಗಿದೆ. ಸೊ ಅದನ್ನು ಸ್ವಲ್ಪ ಮೇಕ್ ಓವರ್ ಮಾಡಿ ಚೆನ್ನಾಗಿ ಮಾಡ್ಕೋಬೇಕು ಅನ್ನೋದು ನನಗೆ ಆಸೆ. ಸೊ ಮಾಡ್ತೀನಿ. ಹಾಗೆ ಎಲ್ಲ ಕ್ಲೀನ್ ಮಾಡಾಯಿತು. ಸೊ ಇದೊಂದು ನನಗೆ ಫ್ಯಾನ್ ಕ್ಲೀನ್ ಮಾಡೋಕ್ಕೆ ಹಾಲ್ ಫ್ಯಾನು ತುಂಬ ಹೈಟ್ ಇದೆ. ಸೊ ನನ್ನ ಕೈಯಲ್ಲಿ ಆಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆಯಷ್ಟು ಇದು ಟಿಪಾಯ್ ಹಾಕ್ಕೊಂಡು ಟಿಪಾಯ್ ಮೇಲೆ ಒಂದು ಸ್ಟೂಲ್ ಹಾಕ್ಕೊಂಡಿದ್ದಾರೆ. ನನಗೆ ಇಷ್ಟು ಹೈಟ್ ನಿಂತ್ಕೊಂಡ್ರೆ ನಂಗೆ ತಲೆ ಸುತ್ತೆ ಬಂದ್ಬಿಡುತ್ತೆ, ಯಾಕೆಂದರೆ ನನಗೆ ಭಯ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಕ್ಕೆ ಈ ಥರದಕ್ಕೆಲ್ಲ ಹತ್ತಕ್ಕೆ ಹೋಗಲ್ಲ. ಪಾಪ ಅನಿನ ಸ್ವಲ್ಪ ಬೇಗ ಎಬ್ರಿಸ್ಬಿಟ್ಟೆ ಇವತ್ತು. ಅವರು ಸಿಕ್ಸ್ ಫೋರ್ ತರ್ಟಿಗೆ ಬಂದರು, ಮಲ್ಕೊಳ್ಳೋ ಅಷ್ಟೊತ್ತಿಗೆ ಫೈವ್ ಓ ಕ್ಲಾಕ್ ಆಗುತ್ತೆ. ಸೊ ನಾನು ಟ್ವೆಲ್ ಓ ಕ್ಲಾಕಿಗೆ ಎಬ್ರಿಸ್ಬಿಟ್ಟೆ, ಅನಿ ಅದೊಂದು ಕೆಲಸ ಮಾಡಿಕೊಟ್ಬಿಡು ಅಂತ. ಹಾಗೆ ನಾವು ಸ್ವಲ್ಪ ಶಾ ಆಚೆ ಕಡೆ ಹೋಗಬೇಕಾಗಿತ್ತು, ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ಸ್ವಲ್ಪ ಬೇಗನೆ ಎಬ್ರಿಸ್ಬಿಟ್ಟೆ ಅನಿನ.
ಸೊ ಇವಾಗ ಕೆಲಸ ಎಲ್ಲ ಮುಗೀತು, ಕ್ಲೀನಿಂಗ್ ಕೆಲಸ ಮುಗಿದಿದೆ. ಇನ್ನೊಂದು ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೋಬೇಕು. ಸೊ ದೇವ್ರ ಮನೆ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಸ್ನಾನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೊ ಸ್ನಾನ ಮಾಡಿಕೊಂಡೆ. ಬಿಸಿ ಬಿಸಿ ನೀರು ಸ್ನಾನ ಮಾಡ್ಕೊಳ್ಳೋದಕ್ಕೆ ನೋಡಿ ಸ್ವೆಟ್ ಎಷ್ಟು ಆಗ್ತಾ ಇದೆ ಅಂತ. ಹಾಗೆ ಬಾಸು ಸ್ಕೂಲಿಂದ ಕರ್ಕೊಂಡು ಬಂದು ಸೊ ಇವಾಗ ಆಚೆ ಕಡೆ ಹೋಗಬೇಕು. ಅನ್ನಿ ಉದ್ದಿ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಸ್ಕೂಲಿಂದ. ಅವ್ರು ಬಂದಾದಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಇದೆ, ಹಾಗಾಗಿ ಅನ್ನಿನ ಕರ್ಕೊಂಡು ಹೋಗಬೇಕು. ಅನ್ನಿಗೆ ಇನ್ನು ಒನ್ ಅವರ್ ಮಾತ್ರ ಇದೆ. ಸೊ ಒನ್ ಅವರಲ್ಲಿ ಮುಗಿಸ್ಕೊಂಬರ್ಬೇಕು. ಬೀಳ್ತೆ ಬಸ್ಸು. ಸೊ ಒನ್ ಅವರ್ ಮಾತ್ರ ಇದೆ, ಆ ಒನ್ ಅವರಲ್ಲಿ ನಾವು ಶಾಪಿಂಗ್ ಮುಗಿಸ್ಕೊಂಬರ್ಬೇಕು. ಗೊತ್ತಿದೆ ಎಷ್ಟು ಬೇಗ ಆಗುತ್ತೆ ಅಂತ, ಅದಕ್ಕೆ ಬೇಗ ಬೇಗ ಸ್ನಾನ ಮಾಡಿಕೊಂಡೆ ಹೋಗಬೇಕು ಅಂತ. ಕೂದಲು ಕೂಡ ಇನ್ನೂ ಡ್ರೈ ಆಗಿಲ್ಲ.
ಏನು ತಗೋತೀವಿ ಏನು ಅನ್ನೋದನ್ನು ನಾನು ತೋರಿಸ್ತೀನಿ. ತುಂಬ ದಿನದಿಂದ ಒಂದು ಅಮೌಂಟನ್ನ ಕೊಟ್ಟಿಟ್ಟಿದ್ದೀನಿ ಏನಾದ್ರು ತೊಗೊಬೇಕು ಅಂತ. ಸೊ ಆ ಅಮೌಂಟಲ್ಲಿ ಇವತ್ತು ಏನು ತಗೋತೀವಿ ಏನು ಅನ್ನೋದನ್ನು ತೋರಿಸ್ತೀನಿ, ನೋಡ್ತಾರೆ.
ಈ ಅಮೌಂಟನ್ನು ಮತ್ತೆ ಕೂಡ್ಸಿಟ್ಟಿದ್ರು, ಅದ್ರ ಜೊತೆಗೆ ನಾನು ಅದ್ರ ಜೊತೆ ನಾನು ಹಾಗೆ ಕೂಡ್ಸಿಟ್ಕೊತಾ ಇದ್ದೆ. ಸೊ ಅದರಲ್ಲಿ ಈ ಸಲ ದೀಪ ತೊಗೊಬಿಡೋಣ, ಕಾಮಾಕ್ಷಿ ದೀಪ ತೆಗೆದಿಡೋಣ ಅಂದ್ಬಿಟ್ಟು ಸೊ ಒಂದು ದೀಪನ ನೋಡ್ತಾ ಇದ್ದೆ. ಹಾಗೇನೆ ಹಾಗೆ ನಮ್ಮ ಅಮೌಂಟಿಗೆ ಎಷ್ಟು ಬರುತ್ತೆ ಅದೇ ಥರ ದೀಪನ ನಾನು ನೋಡ್ತಾ ಇದ್ದೆ. ಯಾವುದು ಎಕ್ಸ್ಟ್ರಾ ಪೇ ಮಾಡಿ ತೊಗೊಳೋದು ಬೇಡ ಅಂತ. ಏಕೆ ಅಂದರೆ ಇವಾಗ ನಾವಿರೋ ಇದರಲ್ಲಿ ಸೊ ಎಕ್ಸ್ಟ್ರಾ ಅಮೌಂಟ್ ಎಲ್ಲ ಇದು ಮಾಡೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅನಿ ಬೇಡ, ಸೊ ಅದು ಎಷ್ಟಿದೆ ಅಷ್ಟಕ್ಕೆ ತೊಗೋ, ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ತೊಗೊಳ್ಳುವಂತೆ ಬಿಡು ದೊಡ್ಡದೇ ಅಂತ ಹೇಳಿದ್ರು. ಇಲ್ಲ, ನನಗೇನೋ ಆಸೆ ಇತ್ತು, ಸೊ ಇಲ್ಲ ಈ ಸಲ ಹಬ್ಬಕ್ಕೆ ನಾನು ತಗೊಳ್ಳೇಬೇಕು ಅಂತ. ಹಾಗಾಗಿ ಅದು ಆ ಅಮೌಂಟಿಗೆ ಎಷ್ಟು ಬರುತ್ತೋ ಅಷ್ಟೇ ಚಿಕ್ಕದೇ ತೊಗೊತೀನಿ ಅಂದ್ಬಿಟ್ಟು ಸೊ ದೀಪ ತೊಗೊಳೋದಕ್ಕೆ ಅಂತ, ಸಾರಿ ಕಾಮಾಕ್ಷಿ ದೀಪನ ತೊಗೊಳ್ಳೋಣ ಅಂತ ಹೋದೆ. ಸೊ ಅಲ್ಲಿ ಮನೆಯವ್ರ ಅಕ್ಕನೂ ಕರ್ಕೊಂಡು ಹೋಗಿದ್ದೆ. ಯಾಕೆಂದರೆ ನನಗೆ ಅಷ್ಟೊಂದು ಬಾರ್ಗಿನ್ ಗಿರ್ಗಿನ್ ಎಲ್ಲ ಮಾಡಲ್ಲ ಅಷ್ಟೊಂದು ನಾನು, ಅಂದರೆ ಮಾಡ್ತೀನಿ, ಬಟ್ ಒಂದೊಂದು ಸಲ ಎಲ್ಲ ಉಲ್ಟಾ ಹೊಡೆದ್ಬಿಡ್ತೀನಿ. ಅದಕ್ಕೆ ಇವ್ರನ್ನ ಕರ್ಕೊಂಡು ಹೋಗ್ತೀನಿ, ಅವರಾದರೆ ನೀಟಾಗೆಲ್ಲ ಮಾತಾಡಿ ಕೊಡಿಸ್ತಾರೆ ಅಂತ. ಸೊ ಹಾಗೆ ಒಂದು ದೀಪ ಕೂಡ ತೊಗೊಂಡ್ವು. ಸೊ ಹಾಗೆ ಅವ್ರು ಮಾತಾಡ್ತಾ ಇದ್ರು, ನಾನು ಹಾಗೇನೆ ಸ್ವಲ್ಪ ವೀಡಿಯೋ ತೊಗೊತಾ ಇದ್ದೆ. ಈ ಜ್ಯುವೆಲ್ಲರಿ ಶಾಪಿಗೆ ಗೊತ್ತಿರೋರೇ ಚೆನ್ನಾಗಿ, ನಮ್ಮನೆ ಹತ್ರನೇ ಇರೋದು, ತುಂಬ ದೂರ ಏನಿಲ್ಲ ನಮ್ಮ ಮನೆಯಿಂದ. ಸೊ ಒಂದು ಎರಡು ಮೂರು ಹೆಜ್ಜೆ ಸಿಕ್ಕರೆ ಅಲ್ಲೇ ಜ್ಯುವೆಲ್ಲರಿ ಶಾಪ್ ಇದೆ, ಹಾಗಾಗಿ ಹತ್ರದಲ್ಲೇ ಇದೆಯಲ್ಲ ಅಂದ್ಬಿಟ್ಟು ಹಾಗೆ ರೆಡಿಯಾಗಿ ಹೋಗಿ ಸೊ ಅದನ್ನು ಕೂಡ ತೊಗೊಂಡು ಬಂದ್ವು. ಜ್ಯುವೆಲ್ಲರಿ ಶಾಪಿಂದ ಬಂದಮೇಲೆ ಸೊ ಊಟ ಕೂಡ ಮಾಡಿ ಹಾಗೆ ಅನಿಗೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಅವರು ಕೂಡ ಟೈಮ್ ಆಯಿತು ಅಂತ ಹೊರಡೋದಕ್ಕೆ ರೆಡಿಯಾಗಿದ್ದರು. ಸೊ ಆಲ್ಮೋಸ್ಟ್ ಫೋರ್ ತರ್ಟಿ ಆಗ್ತಾ ಬಂತು ಟೈಮು, ಅವ್ರ ಕ್ಯಾಬ್ ಬರುತ್ತೆ. ಸೊ ಅವ್ರು ಬರೋ ಅಷ್ಟೊತ್ತಿಗೆ ಅವ್ರು ಹೊರಡೋಕ್ಕಿಂತ ಮುಂಚೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನಿಲ್ಲಿ ದೇವ್ರ ಪಾತ್ರೆಗಳೆಲ್ಲ ತೊಗೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ ಫಸ್ಟು. ಸೊ ಇವತ್ತು ನಾನು ಜಸ್ಟ್ ಪೀತಾಂಬರಿ ಯೂಸ್ ಮಾಡಿ ಹಾಗೆ ಬೇಗ ಬೇಗ ವಾಶ್ ಮಾಡ್ಕೊತಾ ಇದ್ದೆ. ಹಾಗೆ ದೇವ್ರ ಮನೆಯೂ ಕ್ಲೀನ್ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಬೇಗ ಬೇಗ ಮಾಡ್ಕೊಬಿಡೋಣ ಅಂತ. ಸೊ ಇಲ್ಲ ಅಂದರೆ ನಾನು ಬಿಸಿ ನೀರು ಕಾಯಿಸ್ಬಿಟ್ಟು ಅದ್ರೊಳಗಡೆ ಇಟ್ಬಿಡ್ತೀನಿ. ಸೊ ಅದು ಕಾಯಿಸೋದು ಇವತ್ತು ಅಷ್ಟೊಂದು ಟೈಮ್ ಇರಲಿಲ್ಲ, ಬೇಡ ಬೇಗ ಬೇಗ ಮುಗಿಸ್ಬಿಡೋಣ ಅಂದ್ಬಿಟ್ಟು ಹಾಗೆ ದೇವ್ರ ಮನೆಯೂ ಕ್ಲೀನ್ ಮಾಡಿಕೊಂಡೆ. ಹಾಗೆ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋಗೆಲ್ಲ ಬಟ್ಟೆ ಇಡ್ತಾಯಿದ್ದೆ. ವೃದ್ಧಿಗೆ ಸ್ವಲ್ಪ ಏನೋ ಹೊಟ್ಟೆ ನೋವು ಅಂತ ಇದ್ಲು, ಅದಕ್ಕೆ ಸೊಪ್ಪು ಕೂತ್ಕೊಂಡಿತ್ತು ಪಾಪ ಅವಳು.
ಹಾಯ್ ಗಾಯ್ಸ್, ಸೊ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿ ಸೊ ಈವ್ನಿಂಗ್ ಆಗಿ ಬಂತು. ಇವಾಗ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗ್ದಿದೆ, ಇನ್ನೇನು ಕೆಲಸ ಅಷ್ಟೊಂದಿಲ್ಲ. ಒಂದು ಮನೆ ಒಂದು ಒರೆಸ್ಕೊಂಡ್ರೆ ಆಯಿತು. ಅದಕ್ಕೂ ಮುಂಚೆ ನಾವು ಜ್ಯುವೆಲ್ಲರಿ ಶಾಪಿಗೆ ಹೋಗಿದ್ವಲ್ಲ, ಏನು ತೊಗೊಬಂದೆ ಅನ್ನೋದು ತೋರಿಸ್ತೀನಿ. ಸೊ ಈ ದುಡ್ಡನ್ನ ನಮ್ಮ ಅತ್ತೆ ಇಟ್ಟಿದ್ರು, ದೇವ್ರ ದೇವ್ರ ಮುಂದೆ ಅವರು ಪ್ರತಿ ಸಲ ಇಟ್ಟಿರ್ತಿದ್ರಲ್ಲ, ಆ ದುಡ್ಡು ಹಾಗೆ ಬಿಟ್ಟಿರ್ತಿದ್ರು. ಸೊ ಅದನ್ನು ನಾನು ಹಾಗೆ ಬಿಟ್ಕೊಂಡು ಬಂದು ಸೊ ಇದೊಂದು ಪುಟಾಣಿ ಪುಟಾಣಿ ಮೀನ್ಸ್ kamakshi deepana ತಗೊಂಡೆ ನಾನು. ತುಂಬ ದಿನದಿಂದ ನಂಗೆ ಆಸೆ ಇತ್ತು ಒಂದು ದೀಪನ ತಗೋಬೇಕು ಅಂತ. ಆದರೆ ನಾವು ದುಡ್ಡು ಹಾಕಿ ತೊಗೊಳೋದು ಬೇಡ, ಅದು ಏನು ದುಡ್ಡಿದೆ ಅದೇ ಅಮೌಂಟಲ್ಲೇ ತಗೊಳ್ಳೋಣ ಅನ್ನೋ ಥರ ಇತ್ತು. ಸೊ ಹಾಗಾಗಿ ನಾವು ಏನು ಕೂಡ್ಸಿಟ್ಟಿದ್ವು ಅದೇ ಅಮೌಂಟಲ್ಲಿ kamakshi deepa ಬಂತು. ಲಕ್ಷ್ಮೀ ದೀಪ, ಕಾಮಾಕ್ಷಿ ಇಲ್ಲಿ ಬಂದ್ಬಿಟ್ಟು ಕಾಮಾಕ್ಷಿ ಇಲ್ಲ, ಇಲ್ಲಿ ಲಕ್ಷ್ಮಿ ಇರೋದು. ಪಕ್ಕ ಪಕ್ಕ ಬಂದಿದೆ. ಸೊ ದೀಪ ಹೊಸ ಡಿಸೈನ್ ಚೆನ್ನಾಗಿದೆ. ನಾ ಅವತ್ತೊಂದಿನ ಹೋಗಿ ನೋಡ್ಕೊಬಂದೆ. ನೋಡ್ಕೊಬಂದಾದ್ಮೇಲೆ ದುಡ್ಡು ದುಡ್ಡು ಆಲ್ಮೋಸ್ಟು ತುಂಬ ದಿನದಿಂದ ಹಾಗೆ ಇಟ್ಟಿದ್ವಲ್ವ, ಸೊ ಹಾಗೆ ಇಟ್ಟಿದ್ರೆ ಹಾಗೆ ಇರುತ್ತೆ, ಏನಾದರೂ ತೊಗೊಬಿಡೋಣ, ಅವ್ರ ಹೆಸರಲ್ಲಿ ನೆನಪಾಗಿರುತ್ತೆ ಅಂದ್ಬಿಟ್ಟು ಸೊ ತೊಗೊಂಡೆ. ಹಾಗೆ ಅವ್ರ ಹೆಸರು ಕೂಡ ನಾನು ಹಾಕಿಸ್ದೆ ಇಲ್ಲಿ. ಸೊ ಕಾಮಾಕ್ಷಮ್ಮ ಅಂತ ಹಾಕ್ಸಿದ್ದೀನಿ, ಕಾಣಿಸಲ್ಲ. ಸೊ ಇಲ್ಲಿ ಹೆಸರು ಕೂಡ ಹಾಕಿಸ್ಕೊಂಡು ತೊಗೊಂಬಂದೆ. ನನಗಂತೂ ಸಖತ್ ಖುಷಿ ಆಗ್ತದೆ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಪ್ಲೇಟು ಮತ್ತು ಇದು ಎರಡು ಒಟ್ಟಿಗೆ ತೊಗೋಬೇಕು ಅಂತ ಹೋಗಿದ್ದು, ಆದರೆ ಬಜೆಟ್ ಸ್ವಲ್ಪ ಜಾಸ್ತಿ ಆಯಿತು. ಸೊ ಇವಾಗಿರೋ ಟೈಟ್ ಸಿಚುವೇಶನಲ್ಲಿ ಅಷ್ಟೊಂದು ಇದು ಮಾಡೋದು ಬೇಡ ಅಂದ್ಬಿಟ್ಟು, ಸೊ ಸುಮ್ಮನೆ ಅವನಿಗೆ ಇದು ಮಾಡೋದು ಬೇಡ, ನೆಕ್ಸ್ಟ್ ಟೈಮ್ ತೊಗೊಂಡ್ರಾಗುತ್ತೆ. ಸೊ ಈ ಸಲ ಕೂಡ್ಸಿಡ್ತೀನಲ್ಲ, ಸೊ ನೆಕ್ಸ್ಟ್ ಟೈಮ್ ನಾನು ಇದಕ್ಕೆ ತಟ್ಟೆ ತೊಗೊಳ್ಳೋಣ ಅಂದ್ಕೊಂಡು ಇವಾಗ ನಾನು ಈ ದೀಪ ಅಷ್ಟೇ ತೊಗೊಬಂದೆ. ಇನ್ಮೇಲೆ ಪ್ರತಿ ವರ್ಷ ಏನಾದರೂ ಚಿಕ್ಕದಾಗಾದ್ರೂ ನಾನು ಏನು ದುಡ್ಡಿಟ್ಟಿರ್ತೀನಿ ಅದರಲ್ಲಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಷ್ಟೋ ದುಡ್ಡು ಬಟ್ಟೆಗೆ ಅದಕ್ಕೆ ಇದಕ್ಕೆ ಹಾಕಿ ಹಾಕ್ತಾ ಇರ್ತೀನಿ. ಅಟ್ಲೀಸ್ಟ್ ಅವತ್ತಿಟ್ಟಿರೋ ದುಡ್ಡನ್ನ ಎತ್ತಿಟ್ಟು ಸೊ ಈ ಥರ ಹಬ್ಬ ಬಂದಾಗ ತೊಗೊಳ್ಳೋಣ ಅಂತ. ಸೊ ನನಗೆ ಇವತ್ತು ಆ್ಯಕ್ಚುಲಿ ತುಂಬ ಖುಷಿ ಆಯಿತು ಈ ದೀಪ ತೊಗೊಂಡಿದ್ದಕ್ಕೆ. ಸೊ ಅವ್ರು ಕೊಡ್ಸಿಟ್ಟಿದ್ದು, ನಾನು ಕೊಡ್ಸಿಟ್ಟಿದ್ದು ಎರಡೂ ದುಡ್ಡು ಹಾಕ್ಬಿಟ್ಟು ದೀಪನ ತಗೊಂಡಿದ್ದು. ಒಂಥರ ಖುಷಿ ಆಗ್ತಾಯಿದೆ ಇವತ್ತು. ಸೊ ಅಲ್ಲಿನ ಕರ್ಕೊಂಡೋಗಿ ಅದಕ್ಕೆ ಅವ್ರಿಗೆ ಟೈಮ್ ಕೂಡ ಇರಲಿಲ್ಲ. ಸೊ ನಾವು ಅಲ್ಲಿ ಶಾಪಲ್ಲೂ ಕೂಡ ಜಾಸ್ತಿ ಟೈಮ್ ವೇಸ್ಟ್ ಮಾಡೋಕೆ ಹೋಗಿಲ್ಲ. ಎರಡು ಮೂರು ದೀಪ ನೋಡಿದ್ವು. ಅದರಲ್ಲಿ ಮೂರು ದೀಪದಲ್ಲಿ ವೆಯ್ಟ್ ಚೆಕ್ ಮಾಡಿಸಿದ್ವು. ನಮ್ಮ ಬಜೆಟ್ಗೆ ಯಾವ ದೀಪ ಬರುತ್ತೆ ಆ ದೀಪನ ತೊಗೊಬಂದೆ ನಾನು. ಸೊ ಇದು ಈ ವರ್ಷದ ಲಕ್ಷ್ಮಿ ಹಬ್ಬಕ್ಕೆ ಒಂದು ಪುಟಾಣಿ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನು ಹೊಸ ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. ಹಾಗೆ ನೀವೆಲ್ಲ ಹಬ್ಬಕ್ಕೆ ಹೇಗೆ ಥರ ಪ್ರಿಪ್ರೇಷನ್ ಮಾಡ್ಕೊಂಡ್ರೆ, ಮೇ ಬಿ ನಾನು ಈ ವ್ಲಾಗ್ ಹಾಕೋದಕ್ಕೆ ಹಬ್ಬ ಬಂದಿರುತ್ತೆ. ಸೊ ಆದಷ್ಟು ಬೇಗ ಹಬ್ಬಕ್ಕಿಂತ ಮುಂಚೆನೇ ಆ ವ್ಲಾಗ್ನ ಹಾಕಬೇಕು ಅಂದ್ಕೊಂಡಿದ್ದೀನಿ. ಸೊ ಎಡಿಟ್ ಮಾಡಿ ಬೇಗ ಹಾಕ್ತೀನಿ. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಎಲ್ಲರಿಗೂ bye. Thank you for watching. Lots of love. Bye.